ಮಳೆ ಬಿದ್ದಿದ್ದ ಶಾಂತರಾತ್ರಿ. ಹಳ್ಳಿಯ ಜನರು ಮಲಗಿದ್ದರೂ ಬಯಲಿನ ಅಂಚಿನ ಕಲ್ಲಿನ ಮನೆ ಬಗ್ಗೆ ಯಾರಿಗೂ ಮರೆತು ಹೋಗಿರಲಿಲ್ಲ. ಅಲ್ಲಿ ಪ್ರವೇಶಿಸಿದವರು ಮರಳಿ ಬಾರದೆ ಹೋಗುತ್ತಾರೆ ಎಂದು ಹೇಳುತ್ತಿದ್ದರು. ಕುತೂಹಲ ಹೆಚ್ಚಿದ ರಾಘವ ಆ ಮನೆಯ ರಹಸ್ಯ ಬಿಚ್ಚುಹಾಕಲು ಹೊರಟ. ಮನೆ ಬಾಗಿಲು ತೆರೆದ ಕ್ಷಣದಲ್ಲಿ ಅವನಿಗೆ ಒದ್ದೆಯಾದ ಮಣ್ಣಿನ, ಹಳೆಯ ರಕ್ತದಂತೆ ವಾಸನೆ ತಟ್ಟಿತು. ಗೋಡೆಗಳು ಶರೀರದ ದಾಹವಂತೆ ತೇವವಾಗಿದ್ದವು. ಒಳಗೆ ಮರೆಯಲ್ಪಟ್ಟಿದ್ದ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿದಾಗ ಅದು ಕ್ಷಣ ಅವನಂತೆ ಕಾಣದೆ ಬೇರೆ ಯಾರೋ ಇದ್ದಂತೆ ಅನಿಸಿತು. ಮನೆಯ ಒಳಗಡೆಯಿಂದ "ಬೇಗ ಹೊರಡು" ಎಂಬ ಕುಸುಕುಸುವ ಧ್ವನಿ ಕೇಳಿಬಂತು. ರಾಘವ ಧೈರ್ಯವಾಗಿ ಮುಂದೆ ಸಾಗಿದ. ನೆಲದ ಮೇಲೆ ಓಡಾಡುವ ನೆರಳು ಅವನನ್ನು ಹೆದರಿಸಿದರೂ ಅವನು ತಂಗಲಿಲ್ಲ. ಕೊನೆಯ ಕೊಠಡಿಗೆ ಬಂದಾಗ ಅಲ್ಲಿ ಹಳೆಯ ಪುಸ್ತಕ, ಅದರ ಮೇಲೆ ಮಣ್ಣಿನಿಂದ ತುಂಬಿದ ಕೈಗುರುತು. ಪುಸ್ತಕ ತೆರೆದಾಗ ಅವನದೇ ಹೆಸರು ರಾಘವ ಮೊದಲ ಪುಟದಲ್ಲಿ ಬರೆಯಲ್ಪಟ್ಟಿತ್ತು. ಕೆಳಗೆ ಒಂದು ಸಾಲು: ಈ ಮನೆಗೆ ನಿನ್ನೆ ಕೊನೆಯ ಬಲಿ, ನೀನೇ ಬರೆದ ಸಂಪ್ರದಾಯ. ರಾಘವ ಬೆಚ್ಚಿಬಿದ್ದ. ಪುಸ್ತಕದ ಕೆಳಗಿನಿಂದ ನಿಧಾನವಾಗಿ ಹೊರಬಂದ ಕೈ ಅವನ ಕಾಲಿಗೆ ತಾಗಿತು.